ವೀಕ್ಷಕ ಬಂಧುಗಳೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಎಂದು ಹೇಳ್ತಾ, ರೈಲ್ವೆ ಇಲಾಖೆಯಲ್ಲಿಭರ್ಜರಿ ನೇಮಕಾತಿ, 45,000 ಸಂಬಳಇಲ್ಲಿದೆ ಮಾಹಿತಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಉದ್ಯೋಗ ಆಕಾಂಕ್ಷಿಗಳೇ, ಹಾಗೆ ನಿಮಗೆಲ್ಲ ಮತ್ತೊಂದು ನಮ್ಮ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ 2024ನೇ ಸಾಲಿನ ಇಲಾಖೆಯಲ್ಲಿ ಹೊರಡಿಸಿರುವಂತಹ ನೇಮಕಾತಿ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ ಬನ್ನಿ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವಂತಹ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ 10 ಮತ್ತು ರೈಲ್ವೆ ರಕ್ಷಣಾ ದಳ ಹುದ್ದೆಗಳಿಗೆ ನೇಮಕಾತಿ ಸುತ್ತೋಲೆ ಹೊರಡಿಸಿದ್ದು, ಅರ್ಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ರೈಲ್ವೆ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಅಥವಾ ಎಸ್ಐ ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಭರ್ತಿಯನ್ನು ಮಾಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ದೇಶದಲ್ಲಿ ಒಟ್ಟು 4660 ಹುದ್ದೆಗಳಿವೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಒಟ್ಟು ಹುದ್ದೆಗಳ ಇಂತಿವೆ: ಸಬ್ ಇನ್ಸ್ಪೆಕ್ಟರ್ 452, ಕಾನ್ಸ್ಟೇಬಲ್ 4208 ಕಾನ್ಸ್ಟೇಬಲ್ ಪೋಸ್ಟ್ಗಳು ಇದ್ದಾವೆ. ಹಾಗೆ ಇದಕ್ಕೆ ವಿದ್ಯಾರ್ಹತೆ ಏನೇನು ಬೇಕಂದ್ರೆ, ಎಜುಕೇಷನ್ ಬಂದು ಭಾರತೀಯ ರೈಲ್ವೆ ನೇಮಕಾತಿ ಮಂಡಳಿ ಹೊರಡಿಸಿರುವಂಥ ಆದೇಶದ ಪ್ರಕಾರ 10ನೇ ತರಗತಿ ಪಾಸ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಪದವಿಯನ್ನು ಮುಗಿಸಿರಬೇಕು. ಹಾಗೆ ವಯೋಮಿತಿ ಕನಿಷ್ಠ 18 ವರ್ಷ ಆಗಿರಬೇಕು. ವಯೋಮಿತಿ ಬಂದು ಕನಿಷ್ಠ 18 ವರ್ಷ ಆಗಿರಬೇಕು ಮತ್ತು ಗರಿಷ್ಠ 28 ವರ್ಷ ಮೀರಿರಬಾರದು. 28 ವರ್ಷ ಮೀರಿರಬಾರದು. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದವರಿಗೆ ಅಭ್ಯರ್ಥಿಗಳಿಗೆ ವಯಸ್ಸಿನ ಸಡಿಲಿಕೆ ಇದೆ. ವಯಸ್ಸಿನ ಸಡಿಲಿಕೆ ಇದೆ. ಹಾಗೆ ಅರ್ಜಿ ಸಲ್ಲಿಸಲು ಎಸ್ಸಿ ಮತ್ತು ಎಸ್ಟಿ, ಇಬಿಸಿ ಹಾಗೆ ಅಭ್ಯರ್ಥಿಗಳಿಗೆ ₹250 ಶುಲ್ಕವಿದೆ. ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ, ಜನರಲ್ ಕೆಟಗರಿ ಅವರಿಗೆ, ಮೆರಿಟ್ದವರಿಗೆ ₹500 ಇರುತ್ತದೆ ಅರ್ಜಿ ಫೀ. ಹಾಗೆ ಅರ್ಜಿ ಸಲ್ಲಿಸಲು ಏಪ್ರಿಲ್ 15ರಂದು ಮೇ 14ರವರೆಗೆ ದಿನಾಂಕ ಅವಕಾಶ ಇರುತ್ತದೆ. ಏಪ್ರಿಲ್ 15ರಿಂದ ಮೇ 14ರವರೆಗೆ ದಿನಾಂಕ ಇರುತ್ತದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇದಾಗಿದ್ದು, ದೈಹಿಕ ಮತ್ತು ದೈಹಿಕ ಮಾಪನ ಇರುತ್ತದೆ. ನೀವು ನಿಮ್ಮ ಹತ್ತಿರದ ಯಾವುದೇ ಕಂಪ್ಯೂಟರ್ ಸೆಂಟರ್ ಒಳಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಇವತ್ತಿನ ವಿಡಿಯೋ ಆಗಿದೆ ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ವೀಕ್ಷಕರೇ.